ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಶಿವರಾತ್ರಿ ಹಬ್ಬದಲ್ಲಿ ಶಿವನಿಗೆ ನೈವೇದ್ಯವಾಗಿ ಇಡುವಂತಹ ಕಡಲೆಬೇಳೆ ಪಾಯಸ ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ವರ್ಷಕ್ಕೊಮ್ಮೆ ಶಿವರಾತ್ರಿ ಹಬ್ಬಕ್ಕೆ ಮಾಡಲೇಬೇಕಾಗಿರುವಂತಹ ಪಾಯಸ ಇದು. ಸೊ ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಸೊ ನೋಡಿ, ಇಲ್ಲಿ ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಕಡಲೆಬೇಳೆಯನ್ನು ಐದು ಅಥವಾ ಆರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಿರುವಂತಹ ಕಡಲೆಬೇಳೆಯನ್ನು ಕುಕ್ಕರ್ಗೆ ಹಾಕ್ಕೊಂಡು ಆ ಬೇಳೆ ಮುಳುಗಷ್ಟು ನೀರನ್ನು ಹಾಕಿ ಒಂದು ಎರಡು ಡ್ರಾಪ್ ತುಪ್ಪವನ್ನು ಹಾಕ್ಕೊಂಡು ಮೂರು ಅಥವಾ ನಾಲ್ಕು ವಿಷಲ್ ಬರ್ಸ್ಕೊಳ್ಳೋಣ. ಈಗ ನಾಲ್ಕು ವಿಷಲ್ ತೆಗೆಸೋದ್ರೊಳಗೆ ನಾವು ಇಲ್ಲಿ ಚಿರೋಟಿ ರವೆ ಬರುತ್ತಲ್ವ, ಚಿರೋಟಿ ರವೆಯನ್ನು ಒಂದು ಅರ್ಧ ಕಪ್ ತಗೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ರವೆ ಕೆಂಪಗಾಗಬೇಕು, ಕಲರ್ ಚೇಂಜ್ ಆಗೋವರೆಗೂ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಹುರ್ಕೊಳ್ಳೋಣ. ಅರ್ಧ ಕಪ್ ಕಡಲೆಬೇಳೆಗೆ ಅರ್ಧ ಕಪ್ ರವೆಯನ್ನು ತೊಗೊಂಡಿದ್ದೀನಿ, ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಈಗ ಹುರಿದಿಟ್ಕೊಂಡಿರೋ ಅಂತಹ ರವೆಯನ್ನು ಸೈಡ್ಗೆ ಇಟ್ಕೊಂಡು ಕಡಲೆಬೇಳೆನೂ ಸಹ ಬೆಂದಿದೆ ನೋಡ್ತಾ ಇರ್ಬೋದು. ಈ ರೀತಿ ನುಣ್ಣಗೆ ಬೇಯಬೇಕು ಚೆನ್ನಾಗಿ. ಈಗ ಬಾಣಲಿಗೆ ನೀರನ್ನು ಹಾಕ್ಕೊಳ್ಳೋಣ. ಎರಡೂವರೆ ಕಪ್ ನೀರು ಹಾಕ್ಕೊಳ್ಳೋಣ. ಅರ್ಧ ಕಪ್ಪು ಚಿರೋಟಿ ರವೆ, ಅರ್ಧ ಕಪ್ ಕಡಲೆಬೇಳೆಗೆ ಎರಡೂವರೆ ಕಪ್ಪು ನೀರು. ಯಾವ ಕಪ್ಪಲ್ಲಿ ನೀವು ಹಾಕ್ಕೊತೀರೋ ಅದೇ ಕಪ್ಪಲ್ಲಿ ಅಳತೆ ಇಟ್ಕೊಳ್ಳಿ ಲಾಸ್ಟ್ವರೆಗೂ. ಸೊ ಈಗ ಅದೇ ಅರ್ಧ ಕಪ್ ಆಗೋಷ್ಟು ಬೆಲ್ಲ, ಒಂದು ಮುಕ್ಕಾಲು ಕಪ್ಪಾದರೂ ಹಾಕ್ಕೊಳ್ಬೋದು. ಇಲ್ಲಿ ಕರೆಕ್ಟಾಗಿ ಸ್ವೀಟ್ ಬೇಕಂದರೆ ಒಂದು ಅರ್ಧ ಕಪ್ ಸಾಕಾಗುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ಎರಡು ಏಲಕ್ಕಿ, ಗೋಡಂಬಿ ಒಂದು ನಾಲ್ಕೈದು, ಬಾದಾಮಿ ಒಂದು ನಾಲ್ಕೈದು, ಡ್ರೈ ಫ್ರೂಟ್ಸು ನಿಮ್ಮ ಆಪ್ಷನಲ್ಲಿ ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ. ಗಸಗಸೆ ಒಂದು ಟೀ ಸ್ಪೂನ್ ಹಾಕಿ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ, ಪಾಯಸ ತಿನ್ನಬೇಕಾದ್ರೆ ಮಧ್ಯ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ರುಚಿ. ಸೊ ಈ ರೀತಿ ರುಬ್ಕೊಂಡು ಈಗ ಬೆಲ್ಲ ಕರಗೋದಕ್ಕೆ ಹಾಕಿದ್ರಲ್ವ, ಈ ರೀತಿ ಬೆಲ್ಲ ಚೆನ್ನಾಗಿ ಕರಗಬೇಕು. ಆ ಬೆಲ್ಲದಲ್ಲಿರೋಂತಹ ಗಂಟೆಲ್ಲ ಕರಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ ನೀರನ್ನು. ಈ ಕುದಿಯೋಂತಹ ಟೈಮಲ್ಲಿ ನಾವೇನು ರುಬ್ಬಿಟ್ಕೊಂಡಿದ್ರಲ್ವ ಡ್ರೈ ಫ್ರೂಟ್ಸನ್ನು, ಅದನ್ನು ಹಾಕ್ಕೊಂಡು ಒಂದು ಕುದೆ ಬರ್ಸ್ಕೊಳ್ಳೋಣ ಚೆನ್ನಾಗಿ. ಸೊ ಬರೋ ಅಂತಹ ಟೈಮಲ್ಲಿ ಕಡಲೆಬೇಳೆ ಬೇಯಿಸಿಟ್ಕೊಂಡಿರೋದನ್ನು ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ಚೆನ್ನಾಗಿ ಕುದೆ ಬರಬೇಕು ಅಂಥ ಟೈಮಲ್ಲಿ ಹುರಿದಿಟ್ಕೊಂಡಿರೋ ಅಂತಹ ರವೆಯನ್ನು ಹಾಕ್ಕೊಳ್ಳೋಣ. ಗಂಟಿಲ್ಲದೆ ಇರೋ ರೀತಿ ಕೈ ಆಡಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಅದರಲ್ಲೂ ಶಿವರಾತ್ರಿ ಹಬ್ ಹಬ್ಬದಲ್ಲಿ ಉಪವಾಸ ಇರೋ ಟೈಮಲ್ಲೂ ತಿನ್ಬೋದು ಈ ಪಾಯಸವನ್ನು. ತುಂಬ ರುಚಿಯಾಗಿರುತ್ತೆ, ದೇವರಿಗೆ ನೈವೇದ್ಯವಾಗಿಯೂ ಸಹ ಇಡ್ಬೋದು. ಈಗ ಫೈನಲಿ ರವೆಯನ್ನು ಹಾಕಿದಾದಮೇಲೆ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಒಂದು ಎರಡು ಸೆಕೆಂಡು ಚೆನ್ನಾಗಿ ತಿರುಗಿಸ್ಕೊಡೋಣ. ರವೆ ಚೆನ್ನಾಗಿ ಹುರಿದಿರ್ತೀವಿ, ಆದರೂ ಸಹ ಒಂದೆರಡು ಸೆಕೆಂಡ್ ಈ ರೀತಿ ಚೆನ್ನಾಗಿ ತಿರುಗಿಸಿ ಸ್ಟವನ್ನು ಆಫ್ ಮಾಡಿ ಕೆಳಗಿಳಿಸ್ಕೊಂಡು ಒಂದು ಮೀಡಿಯಮ್ಮಾಗಿ ತುಪ್ಪ, ಒಂದೆರಡು ಟೀ ಸ್ಪೂನ್ ತುಪ್ಪ, ದ್ರಾಕ್ಷಿ, ಗೋಡಂಬಿ ಇದಿಷ್ಟನ್ನು ಹಾಕ್ಕೊಂಡು ಫೈನಲಿ ತುಪ್ಪದ ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿ ಆಗಿರೋ ಅಂತಹ ಕಡಲೆಬೇಳೆ ಪಾಯಸ ರೆಡಿ. ನಾವು ಉಪವಾಸ ಇರೋವಾಗ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆಯೇ ದೇವರ ನೈವೇದ್ಯಕ್ಕೂ ಇಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಶಿವನಿಗೆ ಪ್ರಿಯವಾಗಿರುವಂತಹ ಪಾಯಸ ಅಂತಲೇ ಹೇಳ್ಬೋದು. ಒಂದು ಸಲ ನೀವು ಟ್ರೈ ಮಾಡಿ ಹಬ್ಬಕ್ಕೆ. ಸೊ ಹಾಗಾದರೆ ಮತ್ತೆ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಬರ್ತೀನಿ. ಇದ್ರ ಜೊತೆ ಬೂಂದಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ನಿಮ್ಮ ಆಪ್ಷನಲ್, ಬೂಂದಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಹಾಗೆ ಪಾಯಸ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.